ಸ್ನೇಹಿತರೆ, ಸಾಗರಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು ನಾಳೆ ಬರ್ತಾ ಇದ್ದಾರೆ. ಇಲ್ಲಿಯ ಆಸ್ಪತ್ರೆಗಳು ಮತ್ತು ಇಲ್ಲಿಯ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಒಂದು ಭೇಟಿ ನೀಡೋದು ನಮಗೆ ಗೊತ್ತಾಯಿತು, ಮಾಹಿತಿ ಬಂತು. ಇದೇ ಸಂದರ್ಭದಲ್ಲಿ ನಮ್ಮ ಪ್ರದೇಶದ ಕೆಲವು ಸಮಸ್ಯೆಗಳನ್ನ ಅವರ ಗಮನಕ್ಕೆ ತರಬೇಕು, ಅದು ನಿಮ್ಮ ಮಾಧ್ಯಮದ ಮೂಲಕ ತರಬೇಕು ಅನ್ನೋದು ನಮ್ಮ ಇರಾದೆಯಾಗಿದೆ. ಭಾಳ ಮುಖ್ಯವಾಗಿ ನಮ್ಮದು ಮಲೆನಾಡು ಪ್ರದೇಶ ಒಂದು ರೀತಿಯಿಂದ ಪ್ರಕೃತಿ ಸೌಂದರ್ಯ, ಜೀವ ವೈವಿಧ್ಯತೆ ಇವೆಲ್ಲವಕ್ಕೂ ಕೂಡ ಎಲ್ಲ ಇಡೀ ಜಗತ್ತಿನಲ್ಲಿ ಖ್ಯಾತಿ ಆಗಿದೆ, ಖ್ಯಾತಿ ಎತ್ತಂಥ ಒಂದು ಪ್ರದೇಶ, ಪ್ರವಾಸಿ ಕೇಂದ್ರನೂ ಹೌದು. ಇವೆಲ್ಲವೂ ಮಧ್ಯ ಇದರ ಮಲೆನಾಡಿನ ಗರ್ಭದಲ್ಲಿ ಕೆಲವು ಸಮುದಾಯಗಳಿಗೆ ಮತ್ತು ಅರಣ್ಯವಾಸಿಗಳಿಗೆ ಕೆಲವು ಸಂಕಟಗಳು ಕೂಡ ಇದಾವೆ ಇಲ್ಲಿ. ಆ ಸಂಕಟಗಳಲ್ಲಿ ಆರೋಗ್ಯದ ಸಮಸ್ಯೆ, ಉದಾಹರಣೆಗೆ ಕೆ ಎಫ್ ಡಿ ಅಂತ ಒಂದು ಕಾಯಿಲೆ, ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರ ಅವಧಿಯಲ್ಲೇ ಆ ಕಾಯಿಲೆ ಇಲ್ಲಿ ಕ್ಯಾ ಕ್ಯಾಸ್ನೂರಲ್ಲಿ ಅದನ್ನು ಪತ್ತೆ ಹಚ್ಚಿ ಹಚ್ಚಿದರು ವಿಜ್ಞಾನಿಗಳು, ಇಲ್ಲಿ ಡೆಬ್ಯೂಟ್ ಆಗಿದ್ದರು. ಕ್ಯಾಸನೂರ್ ಕಾ ಫಾರೆಸ್ಟ್ ಕಾಯಿಲೆ ಅಂತಲೇ ಅದಕ್ಕೋಸ್ಕರ ಹೆಸರು ಬಂತು. ಆ್ಯಕ್ಚುಲಿ ಸೌತ್ ಇಂಡಿಯಾದ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ಈ ಪ್ರದೇಶದ ಹಲವಾರು ಕಡೆ ಪ್ರತಿ ವರ್ಷ ಈ ಕಾಯಿಲೆಗೆ ತುತ್ತಾಗೋರ ಸಂಖ್ಯೆ ನಾನ್ನೂರು ಐನೂರು ಜನ ಅಂತ ಒಂದು ವರದಿ ಇದೆ ಪ್ರತಿ ವರ್ಷ. ಅತ್ಯಂತ ಒಂದು ಫೇಟಲ್ ಅಂದರೆ ವೈರಸ್ ಜ್ವರ ಇದು, ಮಾರಣಾಂತಿಕವಾಗಿ ಭಾಳ ಜನ ಬಲಿ ತಗೊಳ್ತಾ ಇದೆ ಅನ್ನೋದು ಕೂಡ ಸರ್ಕಾರದಲ್ಲಿ ಗಮನಕ್ಕಿದೆ, ವರದಿ ಇದೆ. ಕಳೆದ ಎರಡು ವರ್ಷದ ಹಿಂದೆ ಇಲ್ಲೇ ನಮ್ಮ ಕಾರ್ಗಲ್ ಹತ್ತಿರ ಅರಲ್ಗೋಡ್ ಪಂಚಾಯತಿಯ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಸುಮಾರು ಇಪ್ಪತ್ತ್ಮೂರು ಜನ ಸಾವಿಗೀಡಾದರು. ಇದೇ ಕಾಯಿಲೆ ಕೆ ಎಫ್ ಡಿ ವೈರಸ್ ಕಾಯಿಲೆಗೆ ಸಾವಿಗೀಡಾದರು. ಆ ಸಂದರ್ಭದಲ್ಲಿ ನಾವು ಕಾರೆಲ್ಲ ಮಧ್ಯ ಎಲ್ಲ ಸುಮಾರು ಸಂಘ ಸಂಸ್ಥೆಗಳು, ಡಿ ಎಸ್ ಎಸ್, ರೈತ ಸಂಘ ಎಲ್ಲ ಸೇರಿ ಒಂದು ಧರಣಿನೂ ಕೂಡ ಮಾಡಿದ್ವಿ. ಧರಣಿ ಮಾಡಿ ಸರ್ಕಾರಕ್ಕೆ ಒತ್ತಾಯಿಸಿದ್ವಿ, ಮಂಗನ ಕಾಯಿಲೆ ಕೆ ಎಫ್ ಡಿ ವಿಚಾರದಲ್ಲಿ, ಕೆ ಎಫ್ ಡಿ ಡಿಸೀಸ್ ವಿಚಾರದಲ್ಲಿ ಸರ್ಕಾರ ತಗೊಳ್ತಿರೋದು ಕಡಿಮೆ ಆಯಿತು, ಸರ್ಕಾರ ಗಮನ ಕೊಡೋದು ಕಡಿಮೆ ಆಯಿತು. ಈಗ ಅವರು ಕಾಯಿಲೆಯಿಂದ ಸಂತ್ರಸ್ತರಾದರೆ ಅವರಿಗೆ ಇಮಿಡಿಯೇಟ್ ಮಣಿಪಾಲ ತೊಗೊಂಡೋಗಿ ಜ್ವರ ಮಾಡ್ತೀವಿ, ಚಿಕಿತ್ಸೆ ಮಾಡ್ತೀವಿ, ಫ್ರೀಯಾಗಿ ಎಲ್ಲ ಮಾಡ್ತಾರೆ. ಆದರೆ ಕೊನೆಗೆ ಏನಾಯಿತು, ಆಮೇಲೆ ಸತ್ತೋದಂಥ ಕುಟುಂಬಗಳಿಗೆ ಐದು ಸಾವಿರ ಐದು ಲಕ್ಷ ಪರಿಹಾರ ಕೂಡ ಕೊಡ್ತೀವಿ ಅಂತ ಕೂಡ ಹೇಳಿದರು, ಅದು ಆಗಿಲ್ಲ.
ಭಾಳ ಮುಖ್ಯವಾಗಿ ಆಗಬೇಕಾಗಿರೋದು ಇದರಲ್ಲಿ ಆ ಪ್ರದೇಶದ ಜನಕ್ಕೆ ವ್ಯಾಕ್ಸಿನೇಷನ್ ಕೊಡಬೇಕಾಗಿತ್ತು. ಆ ವ್ಯಾಕ್ಸಿನೇಷನ್ನ ಕಾಯಿಲೆ ಬಂದ ಮೇಲೆ ಕೊಟ್ಟರೆ ಏನೂ ಉಪಯೋಗ ಇಲ್ಲ, ಬರೋದಕ್ಕಿಂತ ಮುಂಜಾಗ್ರತಾ ಕ್ರಮವಾಗಿ ಅದನ್ನು ಕೊಡಬೇಕಾಗಿತ್ತು, ಅದನ್ನು ಕೊಡೋದಿಲ್ಲ. ಆಮೇಲೆ ಲಭ್ಯ ಇಲ್ಲ. ಒಂದು ಪ್ರದೇಶದಲ್ಲಿ ಒಂದು ಲ್ಯಾ ಕ್ಯಾಲ್ಕುಲೇಷನ್ ಇರಬೇಕಲ್ವಾ, ಅದನ್ನು ಇಡೀ ಒಂದು ಸರ್ಕಾರಕ್ಕೆ ಆ ಲಭ್ಯತೆ ರಿಪೋರ್ಟ್ ಹೋಗಬೇಕು, ರಿಪೋರ್ಟನ್ನ ಸರಿಯಾಗಿ ಕಳಿಸ್ಬೇಕು, ಅಲ್ಲಿಂದ ತರಿಸ್ಕೊಳ್ಬೇಕು. ಆ ಟೈಮಿಗೆ ಆ ಪ್ರದೇಶದಲ್ಲೆಲ್ಲ ವ್ಯಾಕ್ಸಿನೇಷನ್ ಕೊಡಬೇಕು. ಹಾಗಾಗಿ ಸುಮಾರು ಸಾವುಗಳಾದವು. ಅದಕ್ಕೆ ಅಲ್ಲಿ ಸಾಗರದಂಥ ಒಂದು ಜಿಲ್ಲಾ ತಾಲೂಕು ಕೇಂದ್ರ ಅಥವಾ ಭಾಳ ನಿಯರೆಸ್ಟ್ ಇರಬೇಕು. ಈ ಕಾಯಿಲೆ ಸಂತ್ರಸ್ತರು ಎಲ್ಲಿ ಬಾಧಿತರಾದಂಥ ಪ್ರದೇಶ ಇದೆ ಅದಕ್ಕೆ ಹತ್ತಿರವಾದಂಥ ಒಂದು ಈ ವೈರಸ್ ಸಂಶೋಧನಾ ಕೇಂದ್ರ ಆಗಬೇಕು ಅನ್ನೋದು ಆವಾಗಲೂ ನಾವು ಒತ್ತಾಯ ಮಾಡಿದ್ವಿ, ಈಗಲೂ ಮಾಡ್ತಾಯಿದ್ವಿ. ಹಾಗಾಗಿ ಕಳೆದ ಸರ್ಕಾರ ಮಾಡ್ತೀವಿ ಅಂತ ಭರವಸೆ ಕೊಟ್ಟರು, ಮಾಡಲಿಲ್ಲ. ನಮ್ಮ ಈ ಸರ್ಕಾರನಾದರೂ ಕೂಡ ಮಾಡಬೇಕು ಅಂಥೇಳಿ ನಮ್ಮದು ಪ್ರಬಲವಾದಂಥ ಒತ್ತಾಯ. ಅದರಲ್ಲೂ ಗುಂಡೂರಾವ್, ದಿನೇಶ್ ಗುಂಡೂರಾವ್ ಅವರು ಸಚಿವರಾಗಿದ್ದಾರೆ, ಆರೋಗ್ಯ ಸಚಿವರು, ಅವರು ಬರಬೇಕು, ಅವರು ಬರ್ತಾ ಇದ್ದಾರೆ, ಅವರನ್ನು ಗಂಭೀರವಾಗಿ ತಗೊಳ್ಬೇಕು ಅಂತ ಒತ್ತಾಯಿಸ್ತಾ ಇದ್ವಿ. ಎರಡನೇದು, ಭಾಳ ಮುಖ್ಯವಾಗಿ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಹಂದಿಗೋಡು ಕಾಯಿಲೆ ಅಂತೇಳಿ ಗುರುತಿಸಿದರು. ಆ ವೈದ್ಯ ಇಲಾಖೆಯವರು ಗುರುತಿಸಿದರು ಹಂದಿಗೋಡು ಸಿಂಡ್ರೋಮ್ ಅಂತ. ಹಂದಿಗೋಡಲ್ಲಿ ಅದು ದಲಿತ ದಲಿತರ ಕೇರಿಯಲ್ಲಿ ಅದನ್ನು ಕಂಡುಹಿಡಿದಕ್ಕಾಗಿ ಹಂದಿಗೋಡು ಅಂತ ಹೆಸರು ಬಂತು, ಹಂದಿಗೋಡು ಕಾಯಿಲೆ ಅಂತ. ಆ್ಯಕ್ಚುಲಿ ಅದು ಕೊನೆಗೆ ಸುಮಾರು ಹತ್ತಾರು ವರ್ಷ ಹಾಗೆ ದೂಡಿದ್ರು ಅದ್ರ ಬಗ್ಗೆ. ಅದು ದಲಿತರು, ಈ ಕೂಲಿಕಾರರು, ಬಡವರ ಕಾಯಿಲೆ ಅಂತ ಅಂದ್ಕೂಡಲೇ ಭಾಳಷ್ಟು ವ್ಯವಸ್ಥೆ ಭಾಳ ಕಡೆಗಣಿಸ್ತದೆ. ಭಾಳ ದುಡ್ಡಿದ್ದವರು, ಶ್ರೀಮಂತರು, ಬಹುಸಂಖ್ಯಾತರು, ಅವ್ರಿಗೆ ಏನಾದ್ರು ಕಾಯಿಲೆ ಬಂದರೆ ಇಷ್ಟರೊಳಗೆ ದೊಡ್ಡ ಇಂಟರ್ನ್ಯಾಷನಲ್ ಸುದ್ದಿ ಆಗೋದು, ಇಂಟರ್ನ್ಯಾಷನಲ್ ಸಂಶೋಧನಾ ಕೇಂದ್ರನ ಆಗಿಬಿಡ್ತಿತ್ತೇನೋ. ದಲಿತ ಕೇರಿಗಳಲ್ಲಿ ಅದು ಸುದ್ದಿ ಆಯಿತು, ದಲಿತ ಫ್ಯಾಮಿಲಿಗಳಿಗಾಯಿತು ಅನ್ನೋದು ಕೂಡ ಎಲ್ಲ ಸರ್ಕಾರಗಳು ಅದನ್ನು ಕಡೆಗಣಿಸಿದ್ದಾವೆ ಅಂತ ನನಗೆ ಅನ್ನಿಸ್ತಾ ಇದೆ. ನಾವು ಡಿ ಎಸ್ ಎಸ್ನವರು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಒಂದು ಪಾದಯಾತ್ರೆ ಮಾಡಿದ್ವಿ. ಅಲ್ಲಿಂದ ಹಂದಿಗೋಡಿಂದ ಸಂತ್ರಸ್ತರು, ಕಾಯಿಲೆ ಸಂತ್ರಸ್ತರು, ದಲಿತರು ಎಲ್ಲ ಸೇರಿ ಡಿ ಎಸ್ ಎಸ್ಸಿಂದ ಮಾಡಿದ್ವಿ. ಆ ಪಾದಯಾತ್ರೆ ಬಂದು ಧರಣಿ ಕುಂತ್ವಿ. ಅದರ ಪರಿಣಾಮ ಏನಾಯ್ತಪ್ಪ ಅಂದರೆ, ಮಾರನೇ ವಾರನೇ ಅಂದರೆ ಅಲ್ಲಿ ಶಾಸಕರು ಎಲ್ ಟಿ ಹೆಗ್ಡೆಯವರು ಇದ್ರು ಅವಾಗ, ಅಲ್ಲಿ ವಿಧಾನಸಭೆಯಲ್ಲಿ ಅದನ್ನು ಆ ವಿಷಯ ತಂದು ಚರ್ಚೆ ಮಾಡಿದರು, ಸರ್ಕಾರದ ಗಮ್ ಗಮನ ಸೆಳೆದರು. ಅದಕ್ಕೆ ತಕ್ಷಣ ಬೆಡ್ ಆಯಿತು. ಬೆಡ್ ಅಂದರೆ ಮೂವತ್ತು ಬೆಡ್ಗಳ ಒಂದು ವಾರ್ಡ್ ಆಯಿತು, ಸಪ್ರೇಟ್ ವೆಹಿಕಲ್ ಆಯಿತು, ಇದೆಲ್ಲ ಮಾಡಿದರು. ಆಮೇಲೆ ಕ್ರಮೇಣ I C M R team, I C M R team ಅಂದರೆ Indian Council for Medical Research ಅಂತ ಭಾಳ ತಜ್ಞರ ಒಂದು ಟೀಮ್ ಅದು.
ವೈದ್ಯ ವಿಜ್ಞಾನಿಗಳೇ ಅದರಲ್ಲಿದ್ದಾರೆ. ಅವರಿಗೆ ರೆಕಮೆಂಡ್ ಮಾಡಬೇಕು, ಅವರು ರಿಫ ಶಿಫಾರ್ ಶಿಫಾರಸು ಮಾಡಬೇಕು ಸಂಶೋಧನೆಗೆ ಅಂತ ಕೂಡ ನಾವು ಒತ್ತಾಯ ಮಾಡಿದ್ವಿ. ಅದು ಕೂಡ ಶಿಫಾರಸು ಮಾಡಿದ್ರು. ಅವರ ತಂಡಗಳು ಬಂದವು. ಸುಮಾರು ಹತ್ತಾರು ವರ್ಷ ಇಲ್ಲಿ ಭಾಳಷ್ಟು ಕೆಲಸ ಮಾಡಿ ರೋಗಿಗಳ ಸಮೀಕ್ಷೆ, ಅವರ ರಕ್ತ ಮೂತ್ರ ಎಲ್ಲ ಟೆಸ್ಟ್ ಮಾಡಿ ಒಂದು ತೀರ್ಮಾನಕ್ಕೆ ಬಂದು ಒಂದು ವರದಿನೂ ಕೂಡ ಕೊಟ್ಟಿದ್ದಾರೆ. ಹತ್ತಾರು ವರ್ಷ ಹೋಗಿದೆ ಈಗ. ವಿಧಾನಸೌಧದ ಮೆಡಿಕಲ್ ಡಿಪಾರ್ಟ್ಮೆಂಟಿನ ಇದರಲ್ಲಿ ಮೂಲೆ ಸೇರಿಬಿಟ್ಟಿದೆ ಅದಂತ ನಾವು ಕೇಳಿದ್ವಿ. ಆ ಡಾಕ್ಟರ್ ಅಗರ್ವಾಲ್ ಅನ್ನೋರು ಮುಖ್ಯ ತಂಡದಲ್ಲಿ ಮುಖ್ಯಸ್ಥರಾಗಿ ಅದನ್ನು ಸಂಶೋಧನೆ ಮಾಡಿ ಒಂದು ವರದಿಯನ್ನು ಕೊಟ್ಟಿದ್ದರು. ಅವರು ಹೇಳಿದ ಪ್ರಕಾರ ಅದೊಂದು ಮೂಳೆಗೆ ಸಂಬಂಧಪಟ್ಟಂಥ ಕಾಯಿಲೆ, ಅದೊಂದು ಜೀನ್ಸ್ ಹೆರಿಡಿಟರಿ ಆಗಿ ಅದು ಕಂಟಿನ್ಯೂ ಆಗ್ತಾ ಬಂದಿದೆ. ಆ ಜೀನ್ಸ್ ಎಸ್ ಪರ್ಟಿಕ್ಯುಲರ್ ಜೀನಮ್ ಅನ್ನೋನ್ನ ತೆಗಿಬೇಕು ಗರ್ಭಾವಸ್ಥೆಯಲ್ಲಿ, ಮಗು ಗರ್ಭಾವಸ್ಥೆಯಲ್ಲಿ ತೆಗಿಲಿಕ್ಕೆ ಕೂಡ ಸಾಧ್ಯ ಇದೆ. ಅದನ್ನು ಟೆಕ್ನಿಕಲ್ ಆದಂಥ ವಿಜ್ಞಾನಿಗಳು ಬೇಕು, ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಬೇಕು, ಇಲ್ಲಿಯ ಕೇಂದ್ರಗಳು ಬೇಕು, ಸಾಕಷ್ಟು ಖರ್ಚಾಗುತ್ತೆ. ಸರ್ಕಾರ ವಿಶೇಷವಾದ ಪ್ಯಾಕೇಜಿಂದ ಇದನ್ನು ಮಾಡೋದಕ್ಕೆ ಸಾಧ್ಯ ಇದೆ ಅಂತ ಕೂಡ ಶಿಫಾರಸು ಮಾಡಿದರು. ಅದನ್ನು ನಾವು ಈಗ ಸರ್ಕಾರಕ್ಕೆ ನಾವು ಒತ್ತಾಯಿಸ್ತಾ ಇದ್ವಿ, ಆ ವರದಿ ಹೊರಗೆ ತರಬೇಕು. ಅದನ್ನು ಅವರೇನು ರಿಪೋ ಶಿಫಾರಸು ಮಾಡಿದ್ದಾರೆ ಡಾಕ್ಟರ್ ಅಗರ್ವಾಲ್ ಅವರು, ಅದರಂತೆ ಸರ್ಕಾರ ವಿಶೇಷ ಪ್ಯಾಕೇಜ್ ವಹಿಸಿ ಪ್ಯಾಕೇಜನ್ನು ಕೊಟ್ಟು ಈ ಭಾಗದಲ್ಲಿ ಹಂದಿಗೋಡು ಕಾಯಿಲೆ ನಿರ್ಮೂಲನೆ ಆಗಬೇಕು, ಈ ಪ್ರದೇಶದಲ್ಲಿ ಮುಂದೆ ಮುಂದಿನ ಪೀಳಿಗೆಗೆ ಅದು ಹೋಗಬಾರ್ದು, ಹಾಗೆ ಅದನ್ನು ವ್ಯವಸ್ಥೆ ಮಾಡಬೇಕು ಅಂತೇಳಿ ಕೂಡ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ವಿ. ಇದು ಇವಾಗ ತುರ್ತು ನಮ್ಮ ಆರೋಗ್ಯ ಸಚಿವರು ಬರ್ತಾ ಇರೋದ್ರಿಂದ ಅವರಿಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಅರಣ್ಯ ಮೂಲ ಬುಡಕಟ್ಟು ಒಕ್ಕೂಟ ಎಲ್ಲ ಸೇರಿ ನಾವಿವತ್ತು ಸ್ನೇಹಿತರು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೇವೆ ನಿಮ್ಮ ಮೂಲಕ. ಇದರಲ್ಲಿ ನಾನು ಶಿವಾನಂದ ಕುಗ್ವೆ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ, ಇವರು ಎನ್ ಡಿ ವಸಂತ್ ಕುಮಾರ್ ಪ್ರಧಾನ ಕಾರ್ಯದರ್ಶಿಗಳು, ಈಗ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ರೈತ ಸಂಘ, ಮತ್ತು ನಮ್ಮ ಸುಂದರ್ ಸಿಂಗ್ ನಮ್ಮ ಮಾಜಿ ಕೌನ್ಸಿಲರು ಮತ್ತು ರಾಜ್ಯ ರೈತ ಮುಖಂಡರು, ಹಾಗೆ ಯು ಪಿ ಜೋಸೆಫ್ ಅವರು ಜಿಲ್ಲಾ ಉಪಾಧ್ಯಕ್ಷರು, ಎನ್ ನಮ್ಮ ರಾಮಣ್ಣ ಹಸದಾರ್ ಅವರು ಅರಣ್ಯ ಮೂಲ ಬುಡಕಟ್ಟು ಒಕ್ಕೂಟದ ರಾಜ್ಯ ಮುಖಂಡರವರು. ಇಷ್ಟು ಜನ ಸೇರಿ ಎಲ್ಲ ಒತ್ತಾಯ ಮಾಡ್ತಾಯಿದ್ದೀವಿ.
ಸರ್, ಈಗ ಇದು ಏನು ಸರ್ಕಾರ ಕೆ ಎಫ್ ಡಿ ಕಾಯಿಲೆ ವಿಚಾರದಲ್ಲಿ ಈ ಹಿಂದೆ ಸರ್ಕಾರ ಲ್ಯಾಬಿಗೆ ನಾಲ್ಕು ಜನ ಇವರನ್ನು ತಂತ್ರಜ್ಞರನ್ನು ನೇಮಕ ಮಾಡ್ಕೊಂಡು ಮಾಡಿತ್ತು, ಅದನ್ನ ಈಗ ವಾಪಸ್ ತೊಗೊಂಡಿದೆ.
ಹ್ಞೂ
ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅದ್ರ ಬಗ್ಗೆ ನಮಗೆ ಈಗ ಗ ಇತ್ತೀಚೆಗೆ ಗಮನಕ್ಕೆ ಬಂತು, ಕೆ ಎಫ್ ಡಿ ತಜ್ಞರು, ಕೆ ಎಫ್ ಡಿ ಕೇಂದ್ರ ಅಂತಂದರೆ ಅದು ವೈರಸ್ ಸಂಶೋಧನಾ ಕೇಂದ್ರ, ಇಲ್ಲೇ ಸ್ಥಳೀಯವಾಗಿ ಆಗೋದು. ಯಾಕಂದರೆ ಈಗ ಪೂನಾದಲ್ಲಿ ಇದೆ ಅದು. ಪೂನಾದಲ್ಲಿರೋದ್ರಿಂದ ಇಲ್ಲಿ ರಕ್ತ ಪರೀಕ್ಷೆ, ಇಲ್ಲಿ ಯಾರೋ ಒಬ್ಬ ವೈರಸ್ಸು ಅಟ್ಯಾಕ್ ಆದಂಥ ಒಬ್ಬ ಪೇಷಂಟ್ಗೆ ರಕ್ತ ಅಲ್ಲಿ ಹೋಗಿ ಟೆಸ್ಟ್ ಆಗಿ ವರದಿ ಬರೋದ್ರೊಳಗೆ ಒಂದು ವಾರ ಹದಿನೈದು ದಿವಸ ಆಗೋಗುತ್ತೆ, ಪೇಷಂಟ್ ಸತ್ತು ಹೋಗ್ಬಿಡ್ತಾನೆ. ಈ ಸ್ಥಿತಿ ಇದೆ. ಆದ್ದರಿಂದ ಇಲ್ಲೇ ಕೇಂದ್ರಗಳಾಗಬೇಕು ಅನ್ನೋದು ಮೊದಲಿಂದ ನಾವು ಕೇಳ್ತಾ ಇರೋದು.
ಇಲ್ಲಿ ಸರ್ಕಾರ ಕೂಡ ನಾಲ್ಕು ಜನ ಸಿಬ್ಬಂದಿ ನೇಮಿಸಿತ್ತು ಅನ್ನೋದು ಕೂಡ ಕಳೆದ ಸರ್ಕಾರ ಕೇಳಿದ್ವಿ ವಿಷಯ. ಆದರೆ ಅದು ಅದು ಮತ್ತೆ ವಾಪಸ್ ಅದನ್ನು ಅವ್ರನ್ನ ರೀಕಾಲ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಕೇಂದ್ರ ನಿಂತೋಗಿದೆ ಅಂತೇಳಿ ಕೂಡ ನಮಗೆ ವಿಷಯ ಗೊತ್ತಾಗಿದೆ. ಇದನ್ನು ಮಾನ್ಯ ಸಚಿವರು ಮತ್ತೆ ಅದನ್ನು ಅಪಾಯಿಂಟ್ ಮಾಡಬೇಕು, ಅದು ಕೆಲಸ ಆದಂಗೆ ಆಗಬೇಕು, ಇಲ್ಲೇ ಸೆಂಟ್ರು ಸಕ್ರಿಯ ಆಗಬೇಕು ಅಂತ ನಮ್ಮ ಒತ್ತಾಯ ಮಾಡ್ತೀವಿ.
ಆಗಿ ಎಲ್ಲ ಸುಸಜ್ಜಿತ ಆಸ್ಪತ್ರೆ ಅಂತ ಹೇಳಿದ್ರೆ ಒಂದು ಮೆಗಾನ್ ಆಸ್ಪತ್ರೆ ಮತ್ತೆ ಸಾಗರದ ಉಪವಿಭಾಗೀಯ ಆಸ್ಪತ್ರೆ. ಇಲ್ಲಿ ಏನು ಅಂತಂದ್ರೆ ನಮ್ಮ ಜಿಲ್ಲೆಯನ್ನು ಹೊರತುಪಡಿಸಿ ಬೇರೆ ಜಿಲ್ಲೆಗಳ ಸ್ಥಳೀಯ ಉತ್ತರ ಕನ್ನಡ ಜಿಲ್ಲೆಯಿಂದಲೂ ಈ ನಮ್ಮ ಆಸ್ಪತ್ರೆಗೆ ದಿನನಿತ್ಯ ಸಾವಿರಾರು ಜನ ಪೇಷಂಟ್ಗಳು ಬರ್ತಾರೆ. ಇಲ್ಲಿ ನೂರು ದ ಹಾಸಿಗೆ ಉಳ್ಳ ಒಂದು ಆ- ಆ ಆಸ್ಪತ್ರೆ ಇದಾಗಿತ್ತು. ಈಗ ಇನ್ನೂರೈವತ್ತಕ್ಕೆ ಮೇಲ್ದರ್ಜೆಗೆ ಮೇಲ್ದರ್ಜೆಗೆ ಏರಿಸಬೇಕು ಅಂತೇಳಿ ಬಹಳ ವರ್ಷಗಳಿಂದ ಪ್ರಪೋಸಲ್ ನಡೀತಾ ಇದೆ. ಸೊ ಈ ನಾಳೆಯ ಆ, ಆರೋಗ್ಯ ಸಚಿವರ ಗಮನಕ್ಕೆ ಈ ಇನ್ನೂರೈವತ್ತು ಹಾಸಿಗೆ ಉಳ್ಳ ದರ್ಜೆಗೆ ಏರಬೇಕು ಅಂತೇಳಿ ಯಾವ ರೀತಿ ಒಂದು ಅವರಿಗೆ ಮನವಿಯನ್ನ ಸಲ್ಲಿಸಬೇಕು ಅಂತ ಇದ್ದೀರಾ ಅಥವಾ ಅವರಿಗೆ ಗಮನ ಯಾವ ರೀತಿ ಸೆಳೆಯಬೇಕು ಅಂತ?
ಈಗ ನೀವು ಹೇಳಿರೋದು ಭಾಳ ವರ್ಷಗಳ ಬೇಡಿಕೆ ಕೂಡ ಸರ್ಕಾರದ ಮುಂದಿದೆ. ಇಲ್ಲಿ ಜನಪ್ರತಿನಿಧಿಗಳು ಸಾಕಷ್ಟು ಸರಿ ಗಮನ ತಂದರೂ ಕೂಡ ಅದು ಆಗಿಲ್ಲ. ನಾವು ಕೂಡ ರಾಜ್ಯ ರೈತ ಸಂಘ, ಇದು ಜನಸಾಮಾನ್ಯರ ಪ್ರಶ್ನೆ, ಸುತ್ತಮುತ್ತಲ ಇರೋಲ್ಲ ನಾಲ್ಕು ತಾಲೂಕುಗಳ ಒಂದು ಅನುಕೂಲ ಆಗುತ್ತೆ ಭಾಳ ಜನ ರೋಗಿಗಳಿಗೆ, ಅದು ಬಡ ರೋಗಿಗಳಿಗೆ. ಸರ್ಕಾರಿ ಆಸ್ಪತ್ರೆ ಅಂತಂದರೆ ಅತ್ಯಂತ ಬಡ ಬಡ ವರ್ಗದವರಿಗೆ ಜಾಸ್ತಿ ಅನುಕೂಲ ಆಗುತ್ತೆ. ಅವರಿಗೆ ಒಂದು ಇನ್ನೂರೈವತ್ತು ಬೆಡ್ಗಳ ಒಂದು ವಾರ್ಡ್ ಆದರೆ, ಒಂದು ಆಸ್ಪತ್ರೆ ಆದರೆ ತುಂಬ ಜನಕ್ಕೆ ಅದರಿಂದ ಉಪಕಾರ ಆಗುತ್ತೆ. ಅದನ್ನು ದಯವಿಟ್ಟು ಮಾಡಿ ಅಂತ ಹೇಳಿ ನಾವು ಮಾನ್ಯ ಸಚಿವರಲ್ಲಿ ನಾಳೆನೂ ಕೂಡ ನಾವೊಂದು ಮನವಿನೂ ಕೂಡ ಕೊಡ್ತಾ ಇದ್ದೀವಿ. ಕೊಡೋದ್ರ ಮೂಲಕ ಕೆಲಸ ಆಗಲಿ ಅಂತ ಸಿ ಹೇಳ್ತಾ ಇದ್ದೀವಿ.
ವಿಭಾಗೀಯ ಆಸ್ಪತ್ರೆ ಈ ಹಿಂದೆ ಕಾಗೋಡು ತಿಮ್ಮಪ್ಪನವರ ನೇತೃತ್ವದಲ್ಲಿ ನೂರು ಹಾಸಿಗೆಯ ಆಸ್ಪತ್ರೆ ಆಗಿತ್ತು. ಅಷ್ಟು ನಂತರ ಈ ಆಸ್ಪತ್ರೆ ಇನ್ನೂರ ಐವತ್ತು ಹಾಸಿಗೆಯ ಆಸ್ಪತ್ರೆ ಆಗಬೇಕಾಗಿತ್ತು. ಈ ಆಸ್ಪತ್ರೆಗೆ ಸಾಗರ, ಹೊಸನಗರ, ಸೊರಬ ಮತ್ತು ಸಿದ್ದಾಪುರ ಭಾಗದಿಂದ ರೋಗಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಫಾರ್ಮಸಿಯಲ್ಲಿ ನಾಲ್ಕು ಜನ ಸಿಬ್ಬಂದಿಗಳು ಇರಬೇಕಿತ್ತು, ಒಬ್ಬರೇ ಇದ್ದಾರೆ. ಹಾಗೂ ಕಣ್ಣಿನ ತಜ್ಞರು ಡಾಕ್ಟರ್ಗಳು ಎರಡು ಜನ ಡಾಕ್ಟರ್ಗಳು ನೇಮಕ ಆಗಬೇಕಾಗಿದೆ. I C U ಸ್ಟಾಫ್ನಲ್ಲಿ ಸಿಬ್ಬಂದಿಗಳು ಇಲ್ಲ, ಡಾಕ್ಟ್ರು ಇಲ್ಲ ಆಗಿದೆ. ಕೂಡಲೇ ಈ ಎಲ್ಲ ಸಿಬ್ಬಂದಿಗಳನ್ನು ಮಾನ್ಯ ಸಚಿವ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರು ಈ ಸರ್ಕಾರ ನೇಮಕ ಮಾಡಬೇಕು ಅಂಥೇಳಿ ರಾಜ್ಯ ರೈತ ಸಂಘದ ಪರವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದಾರೆ.
ಅಂದರೆ ಈಗ ಈಗಿರೋ ಇದನ್ನು ಅಪ್ಗ್ರೇಡ್ ಮಾಡಬೇಕು ಅಂತೀರಾ?
ಹೌದು, ಅಪ್ಗ್ರೇಡ್ ಮಾಡಬೇಕು.
ಅಪ್ಗ್ರೇಡ್ ಬಂದರೆ ಈಗ ಇನ್ನೂರೈವತ್ತು ಇನ್ನೂರೈವತ್ತು ಹಾಸಿಗೆ ಅಂತಂದರೆ ಕಟ್ಟಡ ಬೇಕಾಗತ್ತೆ.
ಹಾಸಿಗೆಯ ಆಸ್ಪತ್ರೆ ಆಗಬೇಕು, ಕಟ್ಟಡ ಬೇಕಾಗುತ್ತೆ, ಮೂಲ ಸೌಕರ್ಯಗಳು ಬೇಕಾಗ್ತದೆ.
ಹಾಂ ಹಾಂ
ಎಲ್ಲದನ್ನೂ ಚರ್ಚೆ ಮಾಡಿ ಸ್ಥಳೀಯ ಶಾಸಕರು ಆರೋಗ್ಯ ಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿ ಜನರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಆದಷ್ಟು ಕ್ರಮ ಕೈಗೊಂಡು ಒಳಿತನ್ನು ಮಾಡಿಕೊಡ್ಬೇಕು ಅಂತೇಳಿ ರಾಜ್ಯ ಸರ್ಕ ರಾಜ್ಯ ರೈತ ಸಂಘದ ಪರವಾಗಿ ನಾವು ಆರೋಗ್ಯ ಸಚಿವರಲ್ಲಿ ಸರ್ಕಾರದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ಹಾಂ.
ಸ್ನೇಹಿತರೆ, ಉಪ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಬಹಳಷ್ಟು ನ್ಯೂನತೆಗಳು, ಕೊರತೆಗಳು, ಸ್ಟಾಫಿನ ಕೊರತೆಗಳು ಕಾಣ್ತಾ ಇದೆ. ಉದಾಹರಣೆಗೆ ಎಕ್ಸ್ರೇ ವಿಭಾಗದಲ್ಲಿ ಎರಡು ಜನ ಸೀನಿಯರು ಎಕ್ಸ್ರೇ ಟೆಕ್ನಿಷಿಯನ್ಸ್ ಇದ್ದರು. ಈಗ ಅಲ್ಲಿ ಒಬ್ಬನೇ ಇದ್ದಾನೆ. ಅಲ್ಲೂ ಕೂಡ ಬಹಳ ಜನರಿಗೆ ಸ ಅನುಕೂಲ ಆಗ್ತಾ ಇಲ್ಲ. ಸರ್ಕಾರದ ಜವಾಬ್ದಾರಿ ಇದೆ, ಸಾರ್ವಜನಿಕರನ್ನು ಸುರಕ್ಷಿತವಾಗಿ ಹೆಲ್ತಿಯಾಗಿ ಇಡಬೇಕು ಅನ್ನೋದು ಜವಾಬ್ದಾರಿ ಇದ್ದರೂ ಸಮೇತ ಅಲ್ಲಿ ಇಂಥ ಒಂದು ಪರಿಸ್ಥಿತಿ ಆಗ್ತಾ ಇದೆ. ಜೊತೆಗೆ ಸರ್ಕಾರದ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ವೈದ್ಯರು ಅವರು ಕೂಡ ಸರಿಯಾದ ರೀತಿಯಲ್ಲಿ ಜನರನ್ನು ಸ್ಪಂದಿಸ್ತಾ ಇಲ್ಲ. ಉದಾಹರಣೆಗೆ ನಾನೇ ಒಂದು ಸಲ ಹೋದಾಗ ಭಾನುವಾರ ದಿನ ಒಂದೇ ಎಷ್ಟು ಮೂವತ್ತು ಜನ ಡಾಕ್ಟ್ರುಗಳಿದ್ದಾರೆ ಹೆಚ್ಚು ಕಮ್ಮಿಯಲ್ಲಿ, ಒಬ್ಬನೇ ಒಬ್ಬ ಡಾಕ್ಟ್ರು ಕೂತಿದ್ದಾನೆ. ಅದು ಹೊಸದಾಗಿ ಬಂದಿರುವಂಥ ಒಬ್ಬ ಒಬ್ಬ ಹುಡುಗ, ಯಂಗ್ ಯಂಗ್ ಮ್ಯಾನ್ ಕೂತಿದ್ದಾರೆ. ಇಡೀ ಆಸ್ಪತ್ರೆಯಲ್ಲಿ ಹುಡುಕಿದ್ರೆ ಯಾರ್ಯಾರು ಇರಲಿಲ್ಲ. ನಾನು ಮುಖ್ಯ ವೈದ್ಯಾಧಿಕಾರಿಗೆ ಸಂಪರ್ಕ ಮಾಡಿ ಕೇಳಿದಾಗ ಅವರು ಅದನ್ನು ನಿರಾಕರಿಸ್ತಾರೆ. ಇಲ್ಲ, ಡಾಕ್ಟ್ರ್ ಇದ್ದಾರೆ ಅಂತಾರೆ, ಅವರಿಲ್ಲ ಅಲ್ಲಿ. ಇದೇ ರೀತಿ ಆಗ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗ್ತಕ್ಕಂಥ ಆ ಕುಂದುಕೊರತೆಗಳನ್ನ ನೀಗಿಸಬೇಕು ಅಂತ ಮಾನ್ಯ ಹೆಲ್ತ್ ಮಿನಿಸ್ಟರ್ ಅವರನ್ನು ನಾನು ಒತ್ತಾಯ ಮಾಡಿ ಕೇಳ್ತಾ ಇದ್ದೀನಿ.